ಇದೇ ಫಸ್ಟ್ ಟೈಮು ನಾನು ಒಂದು ಈವ್ನಿಂಗ್ ವ್ಲಾಗ್ನ ನಾನು ಶೇರ್ ಮಾಡ್ತಾ ಇರೋದು. Welcome to Hema Nagaraj Vlogs. ನಾನು ಹೇಮಾ. ಯೂಶ್ವಲಿ ಈವ್ನಿಂಗಲ್ಲಿ ಏನಾರು ಸ್ನ್ಯಾಕ್ಸ್ ಮಾಡ್ತೀನಿ ಮಕ್ಕಳಿಗೆ. ನಮಗೆ ಸಣ್ಣದಾಗಿ ಹೊಟ್ಟೆ ಹಸಿವು ಆದಾಗ, ಅದು ಬೇರೆ ನಾಳೆ ನ್ಯೂ ಇಯರ್ ಇದೆ. ಸೊ ನ್ಯೂ ಇಯರ್ ಒಂದು ಸಣ್ಣ ಪಾರ್ಟಿ. ಸೊ ಈ ಸಣ್ಣ ಪಾರ್ಟೀಲಿ ನಮ್ಮ ಮನೇಲಿ ಫೇವ್ರೇಟ್ ಎಲ್ಲರಿಗೂ ಇಷ್ಟ ಆಗಿರೋ ಕ್ಯಾರೆಟ್ ಹಲ್ವ. ಅದು ನಾರ್ಮಲ್ ಕ್ಯಾರೆಟ್ ಅಲ್ವಾ, ಅದಕ್ಕೆ ನಾನು ಊಟಿ ಕ್ಯಾರೆಟೇ ಬಳಸ್ತೀನಿ. ಸೊ ನನಗೆ 2-3 ದಿನದಿಂದ ಊಟಿ ಕ್ಯಾರೆಟ್ ಹುಡುಕ್ತಿದ್ದೆ, ಎಲ್ಲೂ ಸಿಗ್ತಿಲ್ಲ. ನೋಡಿ, ಈ ಊಟಿ ಕ್ಯಾರೆಟ್ ಒಂದು ಕ್ಯಾರೆಟ್ ತೊಗೊಂಡು ಬರ್ತೀನಿ, ಅದನ್ನು 3ರಿಂದ 4 ಥರ ಅಡುಗೆ ತೋರಿಸ್ತೀನಿ, ಓಕೆನಾ? ನಾಳೆ ಅದರಿಂದ ಏನು ಮಾಡೋದು ನೆಕ್ಸ್ಟು ಅಂತ ನಾಳೆ ರೆಸಿಪಿ ಬರುತ್ತೆ. ಫಸ್ಟು ಇದೊಂದು ಕಾಲು ಭಾಗನ ನಾನು ತುರ್ಕೊಳ್ತೀನಿ. ಸೊ ಇದಕ್ಕೆ ನಾನು ಒಂದು ನೆನ್ನೆ ಅನಿಸುತ್ತೆ ಯಾರೋ ಗೆಸ್ಟ್ ಇದ್ದರು ಅಂತ ಜಾಮೂನ್ ತೊಗೊಂಬಂದಿದ್ವಿ, ಹಲ್ದಿರಾಮ್ಸ್ ಜಾಮೂನು. ಸೊ ಅದನ್ನು ಯೂಶ್ವಲಿ ಏನು ಮಾಡ್ತೀವಿ, ಜಾಮೂನೆಲ್ಲ ತಿಂದಮೇಲೆ ಶೇರ್ವಾ ಮಿಕ್ಕಿರುತ್ತಲ್ಲ ಫ್ರೆಂಡ್ಸ್, ಆ ಶೇರ್ವಾನ ಹಾಗೆ ಎತ್ತಿಟ್ಟಿರ್ತೀನಿ ನಾನು, ಯಾವುದೇ ಕಾರಣಕ್ಕೆ ಚೆಲ್ಲಲ್ಲ. ಅದರಿಂದ ಒಂದು 2 ಥರ ಸ್ವೀಟ್ ಆದರೂ ಮಾಡೇ ಮಾಡ್ತೀನಿ. ಅಥವಾ ಶಂಕರ್ ಪೋಳಿ ಆಗಿರ್ಬೋದು, ಅಥವಾ ಬಾದಾಮ್ ಪುರಿ ಆಗಿರ್ಬೋದು. ನೆಕ್ಸ್ಟ್ ಬಂದರೆ ಇವತ್ತು ಕ್ಯಾರೆಟ್ ಹಲ್ವಾ. ನಾಳೆ ನ್ಯೂ ಇಯರ್ ಇರೋದ್ರಿಂದ ಇವತ್ತು ಸಾಯಂಕಾಲನೇ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಹೇಳ್ದಂಗೆ ಹಲ್ದಿರಾಮ್ಸ್ ಅವ್ರದ್ದು ತೊಗೊಂಡು ಬಂದೆ. ಇದು ಯಾವುದೇ ಪ್ರಮೋಷನ್ ಅಲ್ಲ. ಸೊ ಅಂಗಡಿಯಿಂದ ತೊಗೊಂಡು ಬಂದಿರೋದು 125 ರೂಪಾಯಿ. ತುಂಬ ಚೆನ್ನಾಗೈತೆ. 15 ಜಾಮೂನೇನೋ ಇತ್ತು, ಯಾರೋ ಸಡನ್ ಗೆಸ್ಟ್ ಬಂದರು ಅಂತ ತಂದ್ವಿ ಅಷ್ಟೇ. ಸೊ ಆ ಶೇರ್ವಾನ ಎತ್ತಿಟ್ಟಿರ್ತೀನಿ ಫ್ರಿಜ್ಜಲ್ಲಿ. ಈಗ ಬನ್ನಿ ಅದನ್ನು ಮಾಡೋಕ್ಕೆ ಹೋಗೋಣ. ಎಲ್ಲರಿಗೂ ಗೊತ್ತಿದೆ, ಯೂಶ್ವಲಿ ಶೇರ್ವಾನ ಏನು ಮಾಡ್ತೀವಿ ನಾವು, ಎಸ್ದು ಬಿಡ್ತೀವಿ, ಅಥವಾ ಅದೇ ಥರದ ಕೆಲವರು ಜಾಮೂನ್ಗೆ ಜಾಸ್ತಿ ಶೇರ್ವಾ ಹಾಕೊಂಡು ತಿಂತಾರೆ. ನಮ್ಮನೇಲಿ ಬರೀ ಜಾಮೂನ್ ತಿಂತಾರೆ, ಶೇರ್ವಾ ತಿನ್ನಲ್ಲ. ತಿಂದರೆ ನಾನು ಒಬ್ಬಳೇ ಶೇರ್ವಾ ತಿನ್ನಬೇಕು, ಎಷ್ಟು ಅಂತ ತಿನ್ನೋಕ್ಕಾಗತ್ತೇಳಿ. ಇದಕ್ಕೆ ಸ್ವಲ್ಪ ಊಟಿ ಕ್ಯಾರೆಟ್ ಇದ್ದರೆ ಮಾತ್ರ ಸೂಪರಾಗಿ ಬರುತ್ತೆ ಕ್ಯಾರೆಟ್ ಅಲ್ವಾ. ಇದು ಫಸ್ಟ್ ಟೈಮ್ ನಾನು ಈವ್ನಿಂಗ್ ವ್ಲಾಗ್ನ ಶೇರ್ ಮಾಡ್ತಾ ಇರೋದು ನನ್ನ ಚಾನಲಲ್ಲಿ. ನಾನು ಯಾವತ್ತೂ ಈವ್ನಿಂಗ್ ವ್ಲಾಗ್ ಮಾಡೇ ಇರಲಿಲ್ಲ. ಸರಿ, ಹೆಂಗೋ ಮಾಡಿದ್ನಲ್ಲ, ನಿಮ್ಮ ಜೊತೆ ಎಲ್ಲ ಶೇರ್ ಮಾಡೋಣ. ನಾಳೆ ಹೆಂಗೋ ನ್ಯೂ ಇಯರು, ಎಲ್ಲರಿಗೂ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ವಿಶ್ ಮಾಡ್ತಿದ್ದೀನಿ, ಪ್ರತಿಯೊಬ್ಬರಿಗೂ ಈ ವರ್ಷ 2025 ಯಶಸ್ಸು, ಕೀರ್ತಿ, ಡಾಲರ್ಸ್ ಎಣಿಸ್ಕೊಳ್ಳಿ ಎಲ್ಲರೂ. ಯಾರ್ಯಾರು ವಾಚ್ ಅವರ್ ಕಂಪ್ಲೀಟ್ ಆಗಲಿಲ್ಲ, ವಾಚ್ ಅವರ್ ಕಂಪ್ಲೀಟ್ ಆಗಲಿ ಅಂತ ಹೇಳ್ತಾ, ಆಮೇಲೆ wish you happy, very happy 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 new year ಅಂತ ಹೇಳ್ತೀನಿ, ಓಕೆನಾ? ಬನ್ನಿ, ಸ್ವಲ್ಪ ಯಾಲಕ್ಕಿ ಇತ್ತು. ಏನ್ರಿ ದೊಡ್ಡ ದೊಡ್ಡ ಪ್ಯಾಕೆಟ್ ಯಾಲಕ್ಕಿ ತೊಗೊಂಡ್ರೆ 60-70 ರೂಪಾಯಿ, ಇದು ಬರೀ 20 ರೂಪಾಯಿ ಅಷ್ಟೇ. ಒಂದು 15 ಯಾಲಕ್ಕಿ ಇರುತ್ತೆ. ಒಂದು 2 ಯಾಲಕ್ಕಿನ ಕುಟ್ಟಿ ಪುಡಿ ಮಾಡ್ಕೊಳ್ತೀನಿ ತರ್ತರಿಯಾಗಿ. ಕಮ್ಮಿ ಕ್ವಾಂಟಿಟಿ ಎಲ್ಲ ಯಾಕೆ ಮಿಕ್ಸಿಗೆ ಹಾಕಬೇಕು ಅಂತ ನೋಡಿ, ಕುಟಾಣಿಲಿ ಕುಟ್ಕೊಂಡು ತರ್ತರಿಯಾಗಿ ಇದು ಮಾಡ್ಕೊಳ್ತೀನಿ. ಈಗ ಒಂದು ಅರ್ಧ ಚಮಚ ತುಪ್ಪ ಹಾಕ್ಬಿಟ್ಟು ದ್ರಾಕ್ಷಿ, ಗೋಡಂಬಿ, ನಮ್ಮ ಕ್ಯಾರೆಟ್ ತುರ್ಕೊಂಡಿದ್ವಲ್ಲ ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿನ್ನೆ ಪಾಪ್ಕಾರ್ನ್ ತೊಗೊಂಡು ಬಂದಿದ್ದೆ, 38 ರೂಪಾಯಿ ಒಂದು ಪ್ಯಾಕೆಟ್ ಪಾಪ್ಕಾರ್ನು. ಯಾವ ಬ್ರ್ಯಾಂಡು ನನಗೆ ಗೊತ್ತಿಲ್ಲ, ತೋರಿಸ್ತೀನಿ ಕವರ್ ನಿಮ್ಮಲ್ಲಿ ಶೇರ್ ಮಾಡ್ತೀನಿ. ಅರ್ಧ ಉಪಯೋಗಿಸಿ ಹಾಗೆ ಅರ್ಧ ಎತ್ತಿಟ್ಟಿರ್ತೀವಿ, ಒಟ್ಟಿಗೆ ಎಲ್ಲ ಮಾಡಿಬಿಡಲ್ಲ ನಾವು, ಯಾಕಂದರೆ 2-3 ಸರ್ವಿಂಗ್ ಬರಲಿ ಅಂತ ಅಷ್ಟೇ. ಸೊ ಪ್ರತಿದಿನ ನಮಗೂ ಏನಾದ್ರು ತಿನ್ನೋಕ್ಕೆ ಬೇಕು, ಮಕ್ಳಿಗೂ ಏನಾದ್ರು ತಿನ್ನೋಕ್ಕೆ ಬೇಕಲ್ಲ, ಆ ನಿಟ್ಟಿನಲ್ಲಿ ಸೊ 2-3 ದಿನ ಅದನ್ನು ಓಡಿಸೋದು. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಅರ್ಧ ಚಮಚ ತುಪ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ. ಈ ಶೇರ್ವಾನ್ ಏನಿದೆಯೋ ಅದನ್ನು ಸ್ವಲ್ಪ ಹಾಕ್ಕೊಂಡು ಮಿಕ್ಕಿ ತೋರಿಸ್ತೀನಿ ಏನು ಮಾಡ್ತೀನಿ ನಿಮಗೆ ಅಂತ. ನೋಡಿ, ಇದೊಂದು ಕುದಿ ಬಂದರೆ ನಮಗೆ ಕ್ಯಾರೆಟ್ ಹಲ್ವಾ ರೆಡಿ ಆಗೋಗಿದೆ. ಬೇಕಿದ್ದರೆ ಇದನ್ನು ಹಾಲಲ್ಲಿ ಬೇಯಿಸ್ಬಿಟ್ಟು ಹಾಲೆಲ್ಲ ಇಂಬ್ರಿದ ಮೇಲೆ ನೀವು ಇದನ್ನು ಹಾಕ್ಕೊಳ್ಬೋದು. ಹೆಂಗಾದರೂ ಮಾಡ್ಕೊಳ್ಳಿ, ಎಲ್ಲ ಒಂದೇ ಟೇಸ್ಟ್ ಬರುತ್ತೆ. ಸೊ ಹಾಲಿಲ್ದೇನೂ ಬರೀ ಶೇರ್ವದಲ್ಲೂ ಇದನ್ನು ಮಾಡ್ಬೋದು.
ತುಂಬ ಚೆನ್ನಾಗಿದೆ. ನಾನು ತಿನ್ಕೊಂಡು ತಿನ್ಕೊಂಡು ನಿಮ್ಗೆ ವೀಡಿಯೋನ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ, ಬ್ಯಾಕ್ ವಾಯ್ಸ್ ಕೊಡ್ತಾಯಿದ್ದೀನಿ. ಆಮೇಲೆ ಈ ಕಡೆ ಪಾಪ್ಕಾರ್ನ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಹೇಳಿದ್ನಲ್ಲ, ಅರ್ಧ ಪಾಪ್ಕಾರ್ನು ನೆನ್ನೆನೇ ಯೂಸ್ ಮಾಡಿದೆ, ಇನ್ನು ಅರ್ಧ ಇತ್ತು ಅಂತ. ಸಖತ್ತಾಗಿದೆ ಕ್ಯಾರೆಟ್, ಆ ದ್ರಾಕ್ಷಿ ಗೋಡಂಬಿ, ಆ ತುಪ್ಪದ ಘಮ, ನಂದಿನಿ ತುಪ್ಪ ಹೇಳಬೇಕೇನ್ರಿ, ಅದ್ಭುತ ರುಚಿ. ನೋಡಿ, ಇದು ಅರ್ಧ ಯೂಸ್ ಮಾಡಿ ಅರ್ಧ ಎತ್ತಿಟ್ಟಿದ್ದೆ. ಅದೇ ಆ್ಯಕ್ಟ್ 2 ಅಂತ ಬರುತ್ತೆ ನೋಡಿ, ಅದೇ ಥರ ಬರುತ್ತೆ ಪಾಪ್ಕಾರ್ನು. ಸೊ ನನಗೆ ಇದು ಏನು ಅರ್ಥ ಆಗಿಲ್ಲ ಫ್ರೆಂಡ್ಸ್, ನಿಮ್ಗೇನಾದ್ರು ಅರ್ಥ ಆದರೆ ನನಗೆ ಹೇಳಿ ಕಮೆಂಟ್ ಸೆಕ್ಷನಲ್ಲಿ. ಅದು ಡಾಲ್ಡಾ ಕೋಟಿಂಗಾ, ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಡಾಲ್ಡಾ ಕೋಟಿಂಗಾ, ತುಪ್ಪ ಅಂತೂ ಇರಲ್ಲ. ಸೊ ನನಗೆ ಅದೇನು ಅರ್ಥನೇ ಆಗಲಿಲ್ಲ. ಇರಿ ಒಂದು ಸಲ ಕ್ಲೋಸಪ್ ವ್ಯೂಯಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ, ಫ್ರಿಜ್ಜಲ್ಲಿ ಇಟ್ಟಿದ್ವಲ್ಲ, ಡಾಲ್ಡಾ ಕೋಟಿಂಗ ಏನು ಅಂತ ಅದು ಅರ್ಥ ಆಗಿಲ್ಲ. ಅದು ಎಣ್ಣೆ ಥರ ಬಿಟ್ಕೊಂಬರುತ್ತೆ, ಪಾಮ್ ಆಯಿಲ ಏನೋ ನನಗೆ ಅರ್ಥ ಆಗಲಿಲ್ಲ ಅದು. ಸೊ ಈ ಕಡೆ ನಮ್ಮ ಕ್ಯಾರೆಟ್ ಹಲ್ವಾ ರೆಡಿ ಆಯಿತು ಒಂದು 5 ನಿಮಿಷದಲ್ಲಿ. ಸೊ ನೀವೆಲ್ಲ ಯೂಶ್ವಲಿ ತಿಂದು ಜಾಮೂನ್ ತಂದರೆ ಏನು ಮಾಡ್ತೀರಾ ಶೇರ್ವಾಲಿ ಅಂತ ನನಗೆ ಕ್ಯೂರಿಯಾಸಿಟಿ ಕೇಳೋಕ್ಕೆ, ನೀವೇನು ಮಾಡ್ತೀರಾ ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇವತ್ತು ಈವ್ನಿಂಗ್ ವ್ಲಾಗ್ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ನಿ. ದಿನ ನಿಮ್ಗೆ ಇದೇ ಥರ ಯಾವ್ದಾದ್ರು ವ್ಲಾಗ್ ಬೇಕಾ ಅಂತಲೂ ನಂಗೆ ಹಾಕಿ. ಟ್ರೈ ಮಾಡ್ತೀನಿ, ಡೆಫಿನೆಟಾಗಿ ಟ್ರೈ ಮಾಡ್ತೀನಿ ನಾನು ವ್ಲಾಗ್ಸ್ ಹಾಕೋಕ್ಕೆ ಅಂತ. ನಿಮಗೆ ಬೋರ್ ಆಗಬಾರ್ದು ಅಷ್ಟೇ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ. ಆ್ಯಕ್ಚುಲಿ ತಿಂತಾ ಇದ್ದೀನಿ ನಾನು ಅಂತ ಹೇಳ್ತಾ ಹೋಗಿ ಬರಲ್ಲ. ಎಲ್ಲರಿಗೂ ಮತ್ತೊಮ್ಮೆ happy new year in advance.